ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಆದಷ್ಟು ಇವರೇನು ನಮ್ಮ ಶಿರಮಗೊಂಡ ಬಳಗದವರು ಕೆಲಸ ಮಾಡ್ತಾ ಇದ್ದಾರೆ. ನಾನು ಖಂಡಿತ ಗುರುಗಳ ನನ್ನ ಕೈಲಿ ಆದಷ್ಟು ಅದಕ್ಕೆ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸಹಕಾರಗಳನ್ನ ಮಾಡತಕ್ಕಂಥ ಪ್ರಯಾಸ ನಾನು ಮುಂದಿನ ದಿನಮಾನಗಳಲ್ಲಿ ಮಾಡ್ತೀನಿ ಅಂತಕ್ಕಂಥ ಒಂದೇ ಒಂದು ಮಾತಿನಲ್ಲಿ ಹೇಳಿ, ನಿಜವಾಗಿ ಎಲ್ಲರೂ ನಾವು ಸಾಲಿ ಕಲಿತೇವು, ನಮಗೆ ನೌಕರಿ ಬೇಕು. ನಾನು ನೌಕರಿ ಇಲ್ಲ ಅಂದ್ರೆ ಹೆಣ್ಣು ಕೊಡೋದಿಲ್ಲ. ಇದು ಎಲ್ಲರ ತಲೆ ಗುರುಗಳ ಅದೇ ಅಲ್ಲ. ನಾನು ಸ್ವಂತ ಕಾಲ ಮೇಲೆ ನಾನು ನಿಲ್ಬೇಕು, ನಾನು ಹೇಗೆ ಮಾಡ್ಬೇಕು ಅನ್ನೋದು ಒಬ್ಬ ಯುವಕರ ತಲೆಗಿಲ್ರಿ. ದಿನ ಬರ್ತಾರೆ ನಮ್ಮ ಕಡೆ. ನಾನು ಮುಂಜಾನೆ ಹೋದ್ರೆ ಸಿಗೋ ಅವ್ರು 9:30ರಿಂದ 12, 1 ಗಂಟೆ ತನಕ ಕೂತಿರ್ತೀನಿ. ಪಾಪ ಹಳೆ ಮುದುಕರು ಕರ್ಕೊಂಡ್ ಬರ್ತಾರೆ ನಮ್ಮ ಜೋಡಿ, ಪಾಪ ನನಗೆ ಸಹಾಯ ಮಾಡೋರು. ನೋಡೋ ಯಪ್ಪ, ಇದಕ್ಕೆ ಏನ್ರೆ ಮಾಡತ್ತಾರೆ, ಏನ್ ಮಾಡೋದು ಕಾಕ, ಇಂಟ್ರಿ ಬಂದದೇನೋ? ಇಂಟ್ರಿ ಬಂದಿಲ್ಲ. ಮತ್ತೆ ಏನ್ ಮಾಡ್ಲಿ ನಾ? ಎಲ್ಲಿ ಒಂದು ಕೆಲಸ ಕೊಡು ಮಾರಾಯ, ಇಂಟರ್ವ್ಯೂ ಬರ್ಲಾರ್ದೆ ಕೆಲಸ ಸಿಗ್ತೀವಿ ನಾವು, ನಿಮ್ಮ ಕೈಲಿ ಯಾಕೆ ಬಯಸ್ಕೊತಾ ಅಡ್ಡಾಡ್ತಿದ್ದೆ, ನಾನು ನೌಕರಿ ಮಾಡ್ತಿದ್ದ ಅಂತ ಹೇಳಿ ಕಳಿಸ್ತೀನಿ. ಏನ್ ಮಾಡೋದು? ಅದಕ್ಕೆ ನೋಡ್ರಿ, ಇದು ನಮ್ಮ ತರುಣ ಬಂಧುಗಳು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಹೊಲ ಅದಾವ, ಮನಿ ಅದಾವ, ಸಂಸಾರ ಅದ, ಎಲ್ಲರೂ ಕಲ್ತವ್ರು ಸೂಡ ನೌಕರಿ ಮಾಡ್ಬೇಕು ಅಂತೀರಿ, ಹೊಲದಾಗ ಕೆಲಸ ಮಾಡ್ತೀರಿ, ಇಂಥವೆಲ್ಲ ಯಾಕೆ ಮಾಡೋದಿಲ್ಲ? ನೀವು ಮಾಡ್ತೀನಿ ಅಂದ್ರೆ ಯಾರು ಸಹಕಾರ ಮಾಡೋದಿಲ್ಲ. ಗುರುಗಳೇ, ನಾವು ಯಾರು ಮಾಡ್ತೀನಿ ಅಂದ್ರೆ ಒಬ್ಬರನ್ನ ಬಿಟ್ಟಿಲ್ಲ, ನನ್ನ ಕೈಗೆ ಆದಷ್ಟು ಸಹಕಾರ ಮಾಡಿ. ಇಲ್ಲಿ ಅವ್ರು ಹೇಳೋದು ಬೇಡ ಹೆಸರ. ಒಬ್ಬ ಇದು ಕಟ್ತಿದ್ದು, ಏನಂತಾರೆ, ಗಾಡಿ ಕಟ್ತಿದ್ದು ಒಬ್ಬ ಹುಡುಗ, ಬಡ ಹುಡುಗ. ಇವತ್ತು ಅವನ ಆಸ್ತಿ ಎಷ್ಟು ಗೊತ್ತದ ಗುರುಗಳ? 45 ಕೋಟಿ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ನನಗೆ ತೋರಿಸ್ಕೊಡ್ತಾನ. ಹೆಸರು ಹೇಳಂಗಿಲ್ಲ. ಯಾಕ್ರೆ ನಿಮ್ಗೆ ನಮಗೆ ದಾರಿಗಳ ಎಲ್ಲರಿಗೆ ಪಾಪ ಓಡ್ಬೇಕು. ಅವ ಸ್ವಂತ ಪರಿಶ್ರಮ, ಎಲ್ಲರೂ ನಾವು ಯಾರು ಸಹಾಯ ಮಾಡ್ಲಿಲ್ಲ ಅವನು. ಆಯ್ತಯ್ಯ ನೀವು ಮಾಡ್ಕೊಂಡು ಹೋಗೋಕ್ ಹೇಳಿಲ್ಲವು. ಅವನು ಇವತ್ತು 40 ಕೋಟಿ ರೂಪಾಯಿ ಮನುಷ್ಯ ಆಗ್ಯಾನ. ನಮ್ಗೇನ್ ಆಗ್ಯದಪ್ಪ? ಯಾಕೆ ಆ ರೀತಿ ಪ್ರಯತ್ನ? ಗಾಡಿ ಕಟ್ರಿ ಅಂತ ಹೇಳಂಗಿಲ್ಲ. ನಮ್ಮ ಹೊಲ್ದಾಗ ನಾವು ಇಂಥವೆಲ್ಲ ಮಾಡ್ತಾರೆ. ಇದೇನು ಶಿರಮಗೊಂಡವ್ರು ಅವ್ರದೇ ಹೊಲ ತಾನೇ ಅದು.
ಅವ್ರು ಯಾರು ಹೇಳ್ತಾರ ನೀನು ದುಡಿತಿ ಮಾಡ್ತಿ ಅಂತ ತನ್ನ ಪಾಡಿಗೆ ತಾವು ದುಡಿದು ಆ ಕುಟುಂಬದವರು ಎಷ್ಟು ಚೆನ್ನಾಗಿ ಮಾಡಿದ್ರೆ ಇವಾಗ ನನಗೆ ಬಹಳ ತುಂಬಾ ಹೆಮ್ಮೆ ಅನ್ನಿಸ್ತದ ಅಂತಕ್ಕಂಥ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಬರ್ತೇನೆ. ಯಾಕಂದ್ರೆ ಇಂಥ ಕೆಲಸ ಮಾಡೋರಿಗೆ ನಾನಂತೂ ಬಹಳ ಪ್ರೀತಿ ಮಾಡ್ತೀನಿ. ಯಾರು ಹಿಂಗ ಮಾಡ್ತೀನಿ ಅಂತಾರ ಅವ್ರಿಗೆ ನನ್ಗೇನ್ ಕೈಲಿ ಆದಷ್ಟು ಸಹಾಯ ಮಾಡ್ಕೊತ ಬಂದೀನಿ. ಇನ್ನೂ ಬಹಳ ಜನ ಅದಾರ, ನಾ ಹೆಸರು ಹೇಳಂಗಿಲ್ಲ. ಯಾರು ನಾ ಇಂಥ ಕೆಲಸ ಮಾಡ್ತೀನಿ ಸಾಹೇಬ್ರ ಮಾಡ್ತೀನಿ ಅಂತ ಬಂದಾರ, ಯಾರಿಗೂ ಕೈ ಬಿಟ್ಟಿಲ್ಲ. ಇವತ್ತೆಲ್ಲರೂ ಅವ್ರ ಸಾಹುಕಾರಗಳಂತೂ ಆಗ್ಯಾರ. ಅದೇ ನನಗೆ ಹೆಮ್ಮೆ. ಬಹಳ ಮಂದಿ ಏನಂತಾರ, ನಾವೇನು ಆ ಕೆಲಸ ಮಾಡಿದ್ದೆವು ಈ ಕೆಲಸ ಮಾಡಿದ್ದೇವೆ ಅಂತ ನಾ ಎಂದೂ ಹೇಳಿಲ್ಲ. ಯಾವ ಕೆಲಸನೂ ಮಾಡಿಲ್ಲ ನಾನು. ಆ ಕೆಲಸ ನಿಮ್ಮ ಸಲಹೆ ಮಾಡೋದಿಲ್ಲ. ನಾವು ನಮಗೆ ತೃಪ್ತಿ ಆಗ್ತದ ಸಲುವಾಗಿ ನಿಮ್ಮ ಕೆಲಸ ಮಾಡ್ತೇವೆ, ನಿಮ್ಮ ರೋಡ್ ಮಾಡ್ತೇವೆ, ಬ್ರಿಡ್ಜ್ ಮಾಡ್ತೇವೆ, ರೈಲ್ವೆ ಸ್ಟೇಷನ್ ಮಾಡ್ತೇವೆ, ನಮ್ಮ ಸಲಹೆ ಎಲ್ಲ ಖುಷಿ ಆಗ್ತದೆ. ಈ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ನಾ ಹೇಳಿ, ಸುಮಾರು ಈ ಜಿಲ್ಲೆಗೆ ಗುರುಗಳ 1,10,00,000 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ತರ್ತಕ್ಕಂಥ ಪ್ರಯಾಸ ಮಾಡಿದೆ. ಇದು ಎಲ್ಲ ಪುಣ್ಯ ಆದ್ರಿಂದ ನಮ್ಮ ನಾಯಕ ನರೇಂದ್ರ ಮೋದಿ ಅವರು. ನಿಜವಾಗಿ ನಾನು
ನಮಸ್ಕಾರ, ನಾನು ರೂಪೇಶ್ ರಮೇಶ್ ಕಾಮತ್ ಅಂತೇಳಿ, ಸಾಕಿನ ತಾಲೂಕಾ ಸೌಂದತ್ತಿ, ಜಿಲ್ಲಾ ಬೆಳಗಾವ್.
ಹಾಂ
ನಾನು ಪ್ರಾರಂಭದಲ್ಲಿ ಒಬ್ಬ ಸಾಮಾನ್ಯ ರೈತನಾಗಿದ್ನಿ.
ಹಾಂ
ರೈತನಾಗಿದ್ದಾಗ ಹೆಂಗ ವ್ಯಾಟ್ಸಪ್ ಗ್ರೂಪ್ ಅದು ಇದ್ದು, ವ್ಯಾಟ್ಸಪ್ ಗ್ರೂಪ್ಗಳು ನೋಡ್ಕೊಂತ ಹೋಗ್ತಿದ್ವಿ.
ಹಾಂ ಹಾಂ
ಹೋದಾಗ ಒಮ್ಮೆ ಗೋಕೃಪಾಮೃತ ಗ್ರೂಪ್ನಾಗ ನನ್ನ ಆ್ಯಡ್ ಮಾಡಿದ್ರು.
ಹಾಂ ಹಾಂ ಮೇಡಮ್ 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 ಮೇಡಮ್.
ಅದೆಲ್ಲ ನೋಡ್ಕೊಂತ ಹೋದ ಒಮ್ಮೆ ಏನಾಗ್ಬಿಡ್ತು, ಒಬ್ಬರು ಒಂದು ಕಾಮೆಂಟ್ ಹಾಕಿದ್ರು, ಅದನ್ನ ನನಗೆ ಹಾಕ್ರಿ ಹಾಕ್ರಿ ಗ್ರೂಪ್ನಾಗ ಅಂದರು.
ಹಾಂ
ಅದು ಶಿವಾನಂದ್ ಗಣಿ ಅಂಥೇಳಿ ಪ್ರಧಾನಿ. ನಾ ಗ್ರೂಪ್ನಾಗ ಹಾಕಿದ ಕೂಡಲೇ ನನಗೆ ಅದನ್ನ ಗ್ರೂಪಿಂದ ಇಮಿಡಿಯೇಟ್ಲಿ ರಿಮೂವ್ ಮಾಡ್ರು.
ಹಾಂ ಹಾಂ
ರಿಮೂವ್ ಮಾಡಿಕೊಳ್ಳಿ ಮತ್ತು ತುಕಾರಾಮ್ ಪವಾರ್ ಅವರು, ಸಾಮಂತ್ ನಾಯ್ಕ್ ಅವರು ಮತ್ತು ಪ್ರಭು ಸ್ವದೇಶಿ ಅವ್ರು ಫೋನ್ ಹಚ್ಚಿ, ಏನ್ರಿ ನೀವೇನು ಗ್ರೂಪ್ನಾಗ ಹಾಕಿರಿ, ನಿಮ್ಗೇನು ಗೊತ್ತಾಕೈತಿಲ್ಲೋ ಅಂತ ಕೇಳಿ.
ಹಾಂ ಹಾಂ ಹಾಂ
ಇಲ್ರಿ ನನಗೆ ಅದೇನಿಲ್ಲ, ಮತ್ತು ಪ್ರಧಾನಿ ಅಂತೇಳಿ ಒಬ್ರು ರೈತರು ಪ್ರಧಾನಿ ಹೇಳಿದಂತೇಳಿ ನೀವೇನು ಚಡ್ಡಿ ಕಳೆದು ಕುಣಿತೀರ ಅಂತೇಳಿ ಹೇಳಿದ್ರು.
ಹಾಂ ಹಾಂ
ಅದಕ್ಕೆ ನನ್ನ ನೀಟಿನೋ ಬಾಯಲ್ಲಿ ಕೂಡ ನನಗೂ ಏನೋ ಅನಿಸ್ತಿ, ನಾವು ಯಾಕೆ ಒಂದು ಗ್ರೂಪ್ ಮಾಡಬಾರ್ದು.
ಹಾಂ ಹಾಂ
ಆ ಉದ್ದೇಶ ಇಟ್ಟಾಗ ನಾವು ಒಂದು ಗ್ರೂಪ್ ಮಾಡಿರ್ಬೇಕು, ರೈತರ ಗ್ರೂಪ್. ಈಗ ರೈತರ ಗ್ರೂಪ್ ಅಂದ್ಕೊಳ್ಳಿ ನಿಮಗೆಲ್ಲ ಗೊತ್ತದ, ಈಗ ನೇಗಿಲ ಯೋಗಿ, ಕೃಷಿ ರಂಗ, ಹಂಗ ಹಿಂಗ ಅಂತ ಹೆಸರಿಡ್ತಾರೆ.
ಹೌದು ಸರ್.
ನಾವು ಯಾಕೆ ಒಂದು ಡಿಫ್ರೆಂಟ್ ಹೆಸರು ಇಟ್ಕೋಬಾರ್ದು ಅಂತೇಳಿ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಅಂತೇಳಿ ಒಂದು ಗ್ರೂಪ್ 1/4/2021 21ಕ್ಕೆ ಗ್ರೂಪ್ ಪ್ರಾರಂಭ ಆಯ್ತು.
ಹಾಂ 21 ಹಾಂ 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 ಸರ್.
ಲಾಕ್ಡೌನ್ ಇತ್ತು.
ಹಾಂ
ಆ ಟೈಮ್ನಾಗ ನಾವು ಒಂದು ಯೂಟ್ಯೂಬ್ ಮಾಡಿ ನಮ್ಮ ಗ್ರೂಪಿನ ಸದಸ್ಯರ ಒಂದು ಸಂದರ್ಶನ ಮೊಬೈಲ್ದಾಗ ತೊಗೊಂಡ್ಕೊಂಡು ಅದನ್ನೊಂದು ಟೆಲಿಕಾಸ್ಟ್ ಮಾಡ್ತಿದ್ವು.
ಹಾಂ ಹಾಂ ಮಾಡೋದು. ಹಾಂ
ಅಂದರೆ ಯಾವುದಕ್ಕಾದರೂ ಒಂದು ಏನಿರ್ಬೇಕ್ರಿಪ್ಪ ಅಂದ್ರೆ, ಅವ್ರೇನೋ ನಮ್ಗೆ ಅಂದಾರಂತ ನಾವು ಸುಮ್ ಕುಂತ್ರೆ ನಾವು ಅಲ್ಲೇ ಕುಂತಿರ್ತೀವಿ.
ಹ್ಞೂ ಹ್ಞೂ ಸರಿ ಸರ್.
ಅದಕ್ಕೆ ನಾವು ಒಂದು ಗ್ರೂಪ್ ಮಾಡ್ಕೊಂಡು ಹೋಗ್ಬೇಕು ಅನ್ಕೊಳ್ಳಿ. ನಾವು ಪ್ರಾರಂಭದಾಗ 280 ಮಂದಿ ಸದಸ್ಯರು,
780.
ಸರಿ ಸರಿ ಹಾಂ
180. ಈಗ ನಮ್ಮ ಗ್ರೂಪ್ನಾಗ 1025 ಸದಸ್ಯರು, 18 ಜಿಲ್ಲಾ ರೈತರು ಮತ್ತು ಇಬ್ಬರು PCಗಳು, ಧಾರವಾಡ ಯೂನಿವರ್ಸಿಟಿ ಹಾಗೂ ನಮ್ಮ ಬಾಗಲಕೋಟೆ ಯೂನಿವರ್ಸಿಟಿ ಹಾಗೂ ನಿವೃತ್ತ ಅಧಿಕಾರಿಗಳು, ವಿಜ್ಞಾನಿಗಳು ಹಾಗೂ ಇಲಾಖೆಯವರು, DDಗಳು, JDಗಳು, DDH, ಹಿಂಗೆ ಎಲ್ಲರೂ ವಿಜ್ಞಾನಿ, ರೈತರು ಮತ್ತು ಪಾರ್ಟ್ ಟೈಮ್ ರೈತರು ಅಂತ ಹೇಳಿ ಬರ್ತಾರೆ.
ಹಾಂ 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 ಹಾಂ
ಅಂದ್ರೆ ಪಾರ್ಟ್ ಟೈಮ್ ಅಂದ್ರೆ ಹೆಂಗಿರ್ತಾರೆ ಪಾಪ, ಅವ್ರಿಗೆ ಮಾಡ್ಬೇಕಂತ ಆಸಕ್ತಿ ಇರ್ತೈತಿ, ಆದ್ರೆ ಅದನ್ನು ತೊಗೊಂಡು ಕೆಲಸ ಹೇಳ್ತಿರ್ತಾರೆ.
ಹಾಂ ಹಾಂ
ಈಗ ನಮ್ಮ ನಿಮ್ಮಲ್ಲಿ ನಾಯಕ್ ಅವ್ರು ಬಂದಿದ್ದಾರೆ, ಅವರು ಸಹ ಕೃಷಿಗಿಂತ ಆಸಕ್ತಿ ಪಟ್ಟವರು. ಈಗ ಒಂದಷ್ಟು ಮಂದಿ ಯೂಟ್ಯೂಬ್ ನೋಡಿ ಕೆಲಸ ಕೃಷಿಗೆ ಬಂದು ಕೈ ಸುಟ್ಕೊಂಡು ಹೋಗಿ ಹಳ್ಳ ತಿಂದವ್ರು ಭಾಳ ಮಂದಿ ಇದಾರೆ.
ಸರಿ ಸರ್. ಹಾಂ ಹಾಂ
ಕೃಷಿ ಅನ್ನೋದು ನಮ್ಗೆ ದಿನ ಕಲಿಸ್ತೈತಿ ಹೊರತ ನಾವು ಅದಕ್ಕೆ ಏನೂ ಮಾಡಕ್ಕೆ ಅದ್ರ ಕೈಯಾಗ ನಾವು ಸಿಕ್ಕೊಂಡು.
ಹಾಂ, ಸರಿ ಸರ್. ಮಾಡಕ್ಕೆ ಬರಲ್ಲ. ನಿಮ್ದು ಆ್ಯಕ್ಚುಲಿ ಪ್ರಾಪರ್ ಯಾವ್ದು ಸರ್ ನಿಮ್ದು?
ನಮ್ದು ಪ್ರಾಪರ್ ಮುರುಗೋಡು,
ಮುರುಗೋಡು. ಮುರುಗೋಡು ಅಂದ್ರೆ ಬೈಲಹೊಂಗಲ್ ತಾಲೂಕು.
ಸೌಂದತ್ತಿ ತಾಲೂಕು, ಯಾರು ಬೈಲಹೊಂಗಲ್ ನಿಯರ್.
ಹಾಂ, ನಿಯರ್. ಹಾಂ, ಸೌಂದತ್ತಿ ತಾಲೂಕು, ಬೈಲಹೊಂಗಲ್ ಊರು. ಈಗ ಸರ್ ನೀವು ಅಗ್ರಿಕಲ್ಚರ್, ನೀವು ಸಾವಯವನೇ ಮಾಡ್ತೀರಿ ಸರ್?
ಹಾಂ, ನಂದು ಸಾವಯವ ಕೃಷಿನ ಮಾಡ್ತೇನೆ ರೀ.
ಫುಲ್ಲಿ? ಹ್ಞೂ
ಆದ್ರೆ ನಾವು ಅದಕ್ಕೆ ಕೆಮಿಕಲ್ ಫ್ರೀ ಕೃಷಿ ಅಂತ, ಯಾಕಂದ್ರೆ ಪೂರ್ತಿ ಸಾವಯವ ಅಂದ್ರೆ ಅದಕ್ಕೆ ನಾನಾ ಕಾರಣಗಳು ಇರ್ತಾವೆ. ಬೇರೆದವರು ಸ್ಪ್ರೇ ಮಾಡೋದಾರ ಇರ್ಬೋದು, ಹೊರಗಿನ ನೀರು ಬಂದು ಸೇರೋದಾರ ಇರ್ಬೋದು, ಅದಕ್ಕೆ ಹೊರಗಿನ ಮಳೆ ನೀರದು ಬರಬಾರ್ದು.
ಹಾಂ, ಸರಿ ಸರ್.
ಅಂದ್ರೆ ಸಾವಯವ ಕೃಷಿ ಆಯಾಮ ಏನು ಇರ್ತೈತ್ರಪ್ಪ ಅಂದ್ರೆ ಹೊರಗಿಂದ ನೀರಾಗಲಿ ಅಥವಾ ಗಾಳಿಯ ಮುಖಾಂತರ ಯಾವುದು ಬಂದು ಸೇರಬಾರ್ದು.
ಹಾಂ ಹಾಂ ಹಾಂ, ಸರಿ ಸರ್, ಸರಿ ಸರ್. ಹಾಂ.
ಅದಕ್ಕೆ ನಮ್ದು ಹೆಂಗೈತ್ರಿ, ಟ್ರೂತ್ಫುಲ್ ಕೆಮಿಕಲ್ ಫ್ರೀ.
ಹ್ಞೂ. ಈಗ ನೀವೇನು ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಏನು 1025 ಜನ ನಿಮ್ಮಲ್ಲಿ ಮೆಂಬರ್ ಇದ್ದೀರಿ. ಹಾಂ, ಈಗ 2021ರಾಗ ಸ್ಟಾರ್ಟ್ ಮಾಡಿರಿ ಇದನ್ನು. ಇದರಿಂದ ಪ್ರತಿ ತಿಂಗಳು ಒಂದೊಂದು ಕಡೆ ನೀವು ಇದನ್ನು ಸಮ್ಮೇಳನ ಮಾಡ್ತೀರಿ.
ಹಾಂ, ಅದು ಪ್ರತಿ ತಿಂಗಳ ಸಮ್ಮೇಳನ ಕಾರ್ಯಕ್ರಮ ಹೆಂಗಾಯ್ತ್ರಪ್ಪ ಅಂದ್ರೆ, ಅದು ಒಂದು ದಿವ್ಸ ನಾವು ಗಿರ್ ಹೋರಿ ಕರುಗಳ ಹುಟ್ಟಿದ ಹಬ್ಬ ಅಂಥೇಳಿ ಕೃಷಿ ಸಂಶೋಧನಾ ಕೇಂದ್ರ ಬೈಲಹೊಂಗಲ ಅಲ್ಲಿ
ಹೌದು ಸರ್. ಹಾಂ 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 ಹಾಂ
2022 ನವಂಬರ್ದಾಗ ಒಂದು ಕಾರ್ಯಕ್ರಮ ಇದೆ.
ಹಾಂ
ಆ ಕಾರ್ಯಕ್ರಮ ಮಾಡಿದಾಗ ಹಂಗಾರೆ ಹೆಂಗೆ ಇದಕ್ಕೆ ಫಂಡ್ಶಿಪ್ ಹೆಂಗೆ ಮಾಡ್ಬೇಕು, ಇನ್ನು ಎಲ್ಲ ಕಡೆ ರೊಕ್ಕ ಕೇಳ್ಕೊಂತ ಹೋಗೋದು ಬೇಡ ಅಂಥೇಳಿ ಒಬ್ಬೊಬ್ರು ಒಂದೊಂದು ಐಟಮ್ಗಳನ್ನ ಹಂಚ್ಕೊಂಡಿದ್ವು.
ಹಾಂ ಹಾಂ
ಒಬ್ರು ಇದನ್ನ ತರಬೇಕು, ಇದನ್ನ ಸ್ವಲ್ಪ ಫಂಡ್ ಕಡಿಮೆ ಇದ್ದದಕ್ಕೆ ಆಯ್ದ ರೈತರನ್ನ ಸ್ವಲ್ಪ ಕೇಳ್ಕಸ ಫಂಡ್ ಕಲೆಕ್ಟ್ ಮಾಡಿ ಅವಾಗಿಂದ ಅವಾಗ ಅದನ್ನು ಕೊಟ್ಟಿವು.
ಹಾಂ
ಆವಾಗ ನಮ್ಮ ಅಜಿತ್ ಅಂಥೇಳಿ ಬಾಗಲಕೋಟೆ ಅವರು ರಂಗು ಅವ್ರು ಕೊಡಿ, ಇದನ್ನ ಯಾಕೆ ತಿಂಗಳ ಮಾಡಬಾರ್ದು ಅಂಥೇಳಿ ನಮ್ಮ ಪ್ರಥಮ ಕಾರ್ಯಕ್ರಮ ಡಿಸೆಂಬರ್ 2023 ಹೆಗ್ಗಣ್ಣವ್ರ ತೋಟದಾಗ ನಡೀತು.
ಹಾಂ ಹಾಂ, ನಡೀತೀರಿ. ಹಾಂ
ಹೆಗ್ಗಣ್ಣವ್ರ ತೋಟದಾಗ ನಡ್ಕೊಳ್ಳಿ, ಇದಕ್ಕೊಂದು ಏನಾರು ಒಂದು ಮಾಡ್ಬೇಕಂಥೇಳಿ ಒಂದು ಕಾರ್ಯಕಾರಿಣಿ ಸಲಹಾ ಸಮಿತಿ ಅಂತೇಳಿ ಮಾಡಿದ್ವಿ.
ಹಾಂ
ಕಾರ್ಯಕಾರಿಣಿ ಸಲಹಾ ಸಮಿತಿ ಅಂಥೇಳಿ ಒಂದು ಸಮಿತಿ ಮಾಡ್ಕೊಂಡ್ವಿ.
ಹಾಂ
ಆ ಸಮಿತಿಯ ಮುಖ್ಯ ಉದ್ದೇಶ ಏನಿತ್ತರಪ್ಪ ಅಂದ್ರೆ, ಅದ್ರಾಗ ಇಬ್ಬರಿಗೆ ಫಾಲೋ ಅಪ್ ಮಾಡಕ್ಕೆ ಕೊಟ್ಟಿದ್ವಿ.
ಹಾಂ
ಒಬ್ಬರು ಅಧ್ಯಕ್ಷರು, ಒಬ್ಬರು CEO, ಒಬ್ಬರು ಕಾರ್ಯಕಾರಿಣಿ ಟೆಕ್ನಿಕಲ್ ಅಡ್ವೈಸರ್.
ಹಾಂ ಹಾಂ, ಸರಿ ಸರ್.
ಈಗ ನಾವು ಸಹಿ ಮಾಡಿಸ್ಕೊಂಡು ಮಕ್ಕಳು ಅದನ್ನು ಏನು ಮಾಡ್ತಿದ್ದೀವಿ ರೀ, ಟೆಕ್ನಿಕಲ್ ಅಡ್ವೈಸರ್ ನಮ್ಮ ಕೃಷಿ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದಂಥ ಸುಭಾಷ್ ಕಂದಕೂರ್ ಅವರು ಅದನ್ನೆಲ್ಲಾನು ನಮ್ಗೆ DTP ಮಾಡಿ ಕೊಡ್ತಾರೆ.
ಹಾಂ ಹಾಂ ಹಾಂ
DTP ಮಾಡಿ ಕೊಟ್ಕೊಳ್ಳಿ, ಇದೇನು ಕಾರ್ಯಕಾರಿಣಿ ಸಲಹಾ ಸಮಿತಿ ಇಬ್ಬರು ಸದಸ್ಯರು ಏನು ಮಾಡ್ತಿದ್ವಿ, ಇದನ್ನು ಮುಂದಿನ ಕಾರ್ಯಕ್ರಮಕ್ಕೆ ಫಾಲೋ ಅಪ್ ಮಾಡಿರಿ, ಹಿಂಗೆ ಹಿಂಗೈತಿ ಅಂದ್ಕೊಳ್ಳಿ.
ಹಾಂ ಹಾಂ
ಅದೇನು ಪ್ರಕಾಶ್ ಹೆಗ್ಗಣ್ಣವ್ರು ಸರ್ ಹೊಲ್ದಾಗಿಂತ ಡಿಸೆಂಬರ್ 2023ರಿಂದ ಏನು ನಮ್ಮ ಕಾರ್ಯಕ್ರಮ ಚಾಲೂ ಆಯ್ತು ರೀ.
ಸರಿ.
ಅದು ನಿರಂತರ ಕಟ್ ಆಗಲ್ದಂಗೆ ಕಾರ್ಯಕ್ರಮಗಳು 2025 ಜನವರಿ ತನಕ ಈಗ ಇಲ್ಲಿ ತನಕ ನಡೆದಿತ್ತು.
ಹಾಂ.
ಈ ಕಾರ್ಯಕ್ರಮದ ಒಂದು ವೈಶಿಷ್ಟ್ಯತೆಗಳು ಏನದಾವರಪ್ಪ ಅಂದ್ರೆ ಇಲ್ಲಿ ಎಲ್ಲರಿಗೂ ಪೂರ್ತಿ ಸ್ವಾತಂತ್ರ್ಯ.
ಹಾಂ. ಹ್ಞೂ.
ಮುಂದೆ ಈ ಕಾರ್ಯಕ್ರಮವನ್ನು ಆ ಸಂಘಟನೆ ಮಾಡಿದವರು ಎಲ್ಲ ಖರ್ಚು ನೋಡ್ಕೊಂಡ್ರು ಸ್ವ ಇಚ್ಛೆದಿಂತ್ರ.
ಹಾಂ. ಹಾಂ.
ಈಗಿಂತ್ರ ಹಿಡ್ಕೊಂಡು ಈಗೇನು 2023 ಡಿಸೆಂಬರ್ದಿಂತ್ರ ಏನು ಪ್ರಾರಂಭ ಆದದ್ದು 2025 ಜನವರಿ ಇದು 20 ಇದರ ಪ್ರಥಮ ಕಾರ್ಯಕ್ರಮ.
ಹ್ಞೂ. ಹಾಂ. ಹ್ಞೂ. ಹ್ಞೂ.
ಈ ಕಾರ್ಯಕ್ರಮದಾಗ ಏನೈತ್ರಪ್ಪ ಅಂದ್ರೆ ಸ್ವ ಇಚ್ಛೆ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಶಿರಮಗೊಂಡ ದಂಪತಿಗಳು ಬಂದರು.
ಹಾಂ.
ಇನ್ನು ಈ ಕಾರ್ಯಕ್ರಮ ಹೆಂಗಾಗೈತ್ರಪ್ಪ ಅಂದ್ರೆ ಏನ ಫಲಾಪೇಕ್ಷೆಯಲ್ಲೆಲ್ಲ ಅವ್ರು ಮಾಡಿರ್ತಾರೋ, ನಾವು ದೂರಿಂತ್ರ ಈ ಕಾರ್ಯಕ್ರಮಗಳಿಗೆ ಬಂದಿರ್ತೀವಿ.
ಹಾಂ. ಹಾಂ.
ನಮ್ದು ಕಾನ್ಸೆಪ್ಟ್ ಏನಿತ್ತಪ್ಪ ಅಂದ್ರೆ ಈ ಕಾರ್ಯಕ್ರಮ ನಡ್ಕೊಳ್ಳಿ ನಮ್ನ ಯಾರು ಗುರುತಿಸ್ಕೋಬೇಕು ಅಂದ್ಕೊಳ್ಳಿ, ಹೆಂಗೆ ಮಾಡ್ಬೇಕು ಅಂದ್ಕೊಳ್ಳಿ.
ಹಾಂ.
ಫಸ್ಟ್ ಪೆಲ್ಲ ಫಿಫಾನ್ದವರು ಒಂದು 100 ಟಿ ಶರ್ಟ್ ಕೊಟ್ಟರು ಡೊನೇಷನ್.
ಹಾಂ. ಹಾಂ.
ಅಂದ್ರೆ ನಾವು ಯಾವುದೇ ರೀತಿ ಫಂಡ್ ಗಿಂಡ್ ಕಲೆಕ್ಟ್ ಮಾಡ್ಕೊಳ್ಳೋದು ಏನೋ ಮಾಡ್ಕೊಂತಂದ್ರೆ ಅವ್ರು 100 ಟಿ ಶರ್ಟ್ ಅವ್ರು ಕೊಟ್ಟರು.
ಅವ್ರು ಕೊಟ್ಟರು.
ಹಾಂ, ಫಿಫಾರ್ಮ್ ಅಂಥೇಳಿ ಅವರು ಇನ್ನು ಸಾವಯವ ಉತ್ಪನ್ನಗಳು ಬಾಗಲಕೋಟದವ್ರು ಅವರು ಕೊಟ್ಕೊಳ್ಳಿ ಅದು 100 ಟಿ ಶರ್ಟ್ಗಳು.
ಯಾರು ಕೊಟ್ಟರು ಸರ್? ಬಿ ಫಾರ್ಮ್ ಅಂತ ಹೇಳಿ ಅವ್ರದ್ದು ಇದು ಬಾಗಲಕೋಟೆ. ಹಾಂ, ಅವ್ರು ಕೊಟ್ಟಾರ ಮಾಡ್ತಾರೆ.
ಮತ್ತು ಅವ್ರದ್ದೇನೈತ್ರಿ ಎಲ್ಲ ನಮ್ಮ ಫಾರ್ಮ್ದವರು ನಮ್ಮ ನ್ಯೂಟ್ರಿಯೆಂಟ್ಸ್ಗಳು ಮತ್ತು ಪ್ಲಸ್ ಈ ನಮ್ಮ ಏನು ಬರ್ತಾವಲ್ಲ ಕಲ್ಚರ್ಗಳು ರೆಡಿ ಮಾಡ್ತಾರೆ.
ಹಾಂ. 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 ಹಾಂ.
ಕಲ್ಚರ್ಗಳು ರೆಡಿ ಮಾಡ್ತಾರೆ. ಅವ್ರು ನಮ್ಗೆ 100 ಟಿ ಶರ್ಟ್ ಕೊಟ್ಟರು.
ಹಾಂ.
ಇನ್ನು ಕಾರ್ಯಕ್ರಮ ನಮ್ಗೆ ತಿಂಗಳ ತಿಂಗಳ ಹೆಚ್ಚಾಗಕತ್ಕೊಳ್ಳಿ ಅದಕ್ಕೆ ಮತ್ತೆ ನಮ್ಮ ಪೂಜಾ ಸ್ಟ್ಯಾಂಡರ್ಡ್ ನರ್ಸರಿ ಅಂಥೇಳಿ ಅವ್ರು ಒಂದು 100 ಟಿ ಶರ್ಟ್ ಕೊಟ್ಟರು.
ಹ್ಞೂ. ಹಾಂ.
ಅಂದ್ರೆ ನಾವು ಎಲ್ಲೇ ಹೋದ್ರು ನಮ್ಗೆ ಗುರುತಿಸ್ಕೊಳ್ಳೋದೇನ್ರಿಪ್ಪ ಸ್ನೇಹ ಪ್ರೀತಿ ಟಿ ಶರ್ಟ್ ಕೊಂತ ಸ್ನೇಹ ಪ್ರೀತಿ team ಇರ್ತದೆ.
ಹಾಂ. ಹಾಂ. Right right sir, right.
ಇನ್ನು ಈ ಕಾರ್ಯಕ್ರಮಗಳ ಬಗ್ಗೆ ನಮ್ಮ CEO ಅವರು ಹೆಚ್ಚಿನ ಬಗ್ಗೆನೂ ಹೇಳ್ತಾರೋ.
ಹಾಂ.
ಆದ್ರೆ ಇಲ್ಲಿ ಏನೈತಿರಪ್ಪ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ, ಇಲ್ಲಿ ಯಾರೂ ದೊಡ್ಡವರು ಯಾರೂ ಕಡಿಮೆ ಅಂತಿಲ್ಲ. ಮೊನ್ನೆ ನವಂಬರ್ದಾಗ ಒಂದು ಫಂಕ್ಷನ್ ಮಾಡಿದಾಗ ಇದು ಗಿರ್ ಹೋರಿಕರುಗಳು ಹುಟ್ಟಿದ ಹಬ್ಬ ಇತ್ತು.
ಹ್ಞೂ.
ಈ ಗಿರ್ ಹೋರಿಕರು ಹುಟ್ಟಿದ ಹಬ್ಬ ನಾವು ಯಾವ ರೀತಿ ಮಾಡ್ಕೋಬೇಕಂತ ತಿಳ್ಕೊಂಡು ಇದನ್ನ ನಾವು ಏನು ಮಾಡಿದೇವೆ ಅಂದ್ರೆ ಒಂದು ಡೊನೇಷನ್ ಪ್ರಕಾರ ಅಂತ ಮಾಡ್ಕೊಂಡ್ವಿ.
ಹಾಂ.
ಯಾರಿಗೂ ಏನು ಹೇಳಿರ್ಕಿಲ್ಲ, ಆದರೂ 1,07,000 ರೂಪಾಯಿ ಡೊನೇಷನ್.
ಹಾಂ. ಕೊಟ್ಟು. ಹಾಂ. ಹಾಂ.
ಅದ್ರಾಗ ನಮ್ದು ಖರ್ಚಾದದ್ದು 30,000 ಚಿಲ್ಲರ್ ಆಯ್ತು, 70,000 ರೂಪಾಯಿ ಉಳಿತು. ಈ 70,000 ಏನು ಮಾಡೋದು ಅಂದ್ಕೊಳ್ಳಿ ಒಬ್ಬೊಬ್ರು ಒಂದೊಂದು ಮಾಹಿತಿ ಕೊಟ್ಟ ಪ್ರಕಾರ ಪುಸ್ತಕಗಳು, ಕೃಷಿಗೆ ಬೇಕಾಗ್ತಾ ಪುಸ್ತಕಗಳನ್ನ, ಅದಕ್ಕಾಗಿ ನಾವು SPN ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ರೈತರ ಸಂಚಾರಿ ಮಾರಾಟ ಮಳಿಗೆ ಅದನ್ನು ಹೋದ ತಿಂಗಳು ನಾವು ಅದನ್ನು ಬಿಡುಗಡೆ ಮಾಡಿದೆವು.
ಹಾಂ. ಹಾಂ. ಸರಿ ಸರ್. ಸರಿ.
ಯಾವಾಗ ನಮ್ಮ ನವಂಬರ್ ಫಂಕ್ಷನ್ದಾಗ.
ಹಾಂ.
ಅಲ್ಲಿಂದ ನಾವು ಇದ್ರ ಎಲ್ಲ ರೈತರಿಗೆ ಒಂದೇ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಪರಿಕರಗಳನ್ನ ಮಾರಾಟ ಮಾಡ್ಕೊಂತ ಅಲ್ಲಿ.
ಈಗ ಸರ್ ನಿಮ್ಮದು ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಇದ್ರೊಳಗೆ ಇದಕ್ಕೆ ಪ್ರೆಸಿಡೆಂಟ್ ಯಾರಿದ್ದೀರಿ?
ಹಾಂ, ಇದಕ್ಕೆ ಪ್ರಕಾಶ್ ಹೆಗ್ಗಣ್ಣವ್ರು ಅಂತೇಳಿ ಪ್ರೆಸಿಡೆಂಟ್ ಅದಾರ ರೀ.
ನಾ ಯಾಕೆ ಈ ಮಾತು ಕೇಳಕತ್ತೀನಪ್ಪ ಅಂದ್ರೆ, ನಾನು ಒಬ್ಬ ಸಾವಯವ ಕೃಷಿಕ. ನಾನು ಭಾಳ ಪ್ರಯತ್ನ ಮಾಡಿ ಸಾವಯವ ಸರ್ಟಿಫಿಕೇಟ್ ತೆಗಿಸ್ಬೇಕಂತ ಹತ್ತಾರು ಫ್ರೆಂಡ್ಸ್ ಕಡೆಯಿಂದ ಹೇಳಿ ಕಳಿಸ್ದೆ ನಾನು.
ಬಟ್ ಅದಕ್ಕೆ 30-40 ಸಾವಿರ ರೂಪಾಯಿ ಖರ್ಚಾಗ್ತದೆ ಅಂತ ಹೇಳ್ತಾರೆ ಅವ್ರು. ಒಬ್ಬ ಬಡವ ರೈತ ನೈಸರ್ಗಿಕ ಬೆಳೆದಿಲ್ಲ ಯಾರು ಅಂಥ ಟೈಮ್ದಾಗ ಏನೋ ಸಾಹಸ ಮಾಡಿ ಇಂಥವು ಶಿರಮಗೊಂಡವ್ರು ಬೆಳಿತಾರೆ. ಈಗ ಇಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ 40,000 50,000 ಸರ್ಟಿಫಿಕೇಟ್ ರೊಕ್ಕ ಬೇಕು ಅಂದ್ರೆ ಹ್ಯಾಂಗೆ? ಅದ್ರ ಸಲುವಾಗಿ ಯಾಕೆ ಬಡ್ದಾಡೋದು ನೀವು ಅಂತ?
ಈಗ ನೀವು ಕೇಳಿದ ಪ್ರಶ್ನೆಗಿಂತ ಮುಂಚಿತವಾಗಿ ಸ್ವಲ್ಪ ಹೇಳ್ತೇನೆ ರೀ.
ಹಾಂ.
ಈ ನಮ್ಮ ಗ್ರೂಪ್ನಾಗ ಹೆಂಗೈತೆ ಅಂದ್ರೆ ಯಾವುದೇ ರೀತಿ ರೊಕ್ಕದ ವ್ಯವಹಾರ ಇಲ್ಲ.
ಇಲ್ಲ. ಹಾಂ ಹಾಂ
ಒಂದೇದು. ಮುಂದೆ ಯಾವ FPOಗಳಾಗಲಿ, ಫೌಂಡೇಶನ್ ಆಗಲಿ, ಯಾವ ಸಂಘ ಸಂಸ್ಥೆಗಳು ಯಾವ ಗೌರ್ಮೆಂಟ್ ಫಂಡ್ ತೊಗೊಂಡು ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
ಹಾಂ ಹಾಂ
ಒಂದು ನಿಮ್ಗೆ ಉದಾಹರಣೆ ಹೇಳ್ಬೇಕಂದ್ರೆ, ಅವರು ತಮ್ಮ ಬೆಳೆದಕ್ಕಂಥ ಸಾವಯವ ಉತ್ಪನ್ನಗಳು ಮಾರಾಟಕ್ಕೆ ತರ್ತಾರೆ.
ಹಾಂ ಹ್ಞೂ
ಅದು ಬೆಲ್ಲ ಆಗಿರ್ಬೋದು, ಪಪ್ಪಾಯಿ ಹಣ್ಣು ಆಗಿರ್ಬೋದು, ಅಥವಾ ಅವ್ರದ್ದು ಏನೇ ಇರ್ತೈತೆ.
ಹ್ಞೂ
ನಾವು ಯಾವುದೇ ರೈತಗೆ ತೊಗೊಂಬರ್ಬೇಡ್ರಿ ಅಂತ ಹೇಳಿಲ್ಲ, ತೊಗೊಂಬರ್ರಿ ಅಂತ ಹೇಳಿದ್ರು.
ಹ್ಞೂ ತರ್ತಾರೆ.
ಅವ್ರು ಸ್ವ ಇಚ್ಛೆ ಅಂತ ತೊಗೊಂಬರ್ತಾರೆ ಒಂದು. ಇನ್ನು ಎರಡನೇದು, ರೈತರಿಗೆ ಏನು ಬೇಕಂತ ಮಾಹಿತಿಗಳನ್ನ 108ಕ್ಕಿಂತ ಜೋರಾಗಿ ಏನೋ ಒಂದು ಪ್ರಶ್ನೆ ಕೇಳಿದ್ರು ಇಮಿಡಿಯೇಟ್ಲಿ ಅಲ್ಲಿ ಅಡ್ಮಿನ್ ಆಗಲಿ CO ಆಗಲಿ ಅಂತೇನಿಲ್ಲ, ತಿಳಿದವ್ರು ಹೇಳ್ತಾರೆ.
ಹಾಂ ಹಾಂ
ಅದಕ್ಕೆ ನಮ್ಮ ನಾಯಕ್ ಅವರು ಉತ್ತರ ಕೊಡ್ಬೋದು.
ಸರಿ, ನಾ ಕೇಳೋ ಕ್ವಶನ್ ಅದು ಅಲ್ರಿ ಸಾಹೇಬ್ರೆ. ಈಗ 1025 ನೀವು ಸದಸ್ಯರೊಳಗೆ 500 ಮಂದಿನೇ ನೈಸರ್ಗಿಕ ಕೃಷಿ ಮಾಡ್ತಾರಂತೇಳಿ, 500 ಮಂದಿ ಮಾಡ್ತಾರೆ ನೈಸರ್ಗಿಕ.
ಇನ್ನು
ಈಗ ನೀವು ಇದೇನು ಮಾರಾಟಕ್ಕೆ ಹಚ್ತಾರೆ ಇವರೆಲ್ಲ ಇದೆಲ್ಲ ಒಯ್ದು. ಈಗ ಬೆಂಗಳೂರದಾಗ ಫಾರ್ ಎಕ್ಸಾಂಪಲ್ ನಾನು ಅರುಣ್ ಪಾಟೀಲ್ ಅಂತ ಒಬ್ಬರು ಇದು ಅದಾರ ರೀ, ಮ್ಯಾಂಗೋ ಇದು ಅದ ರೀ, ಫಾರ್ಮರ್ ಅದಾರ, ಕೇಸರ್ ಆರ್ಗ್ಯಾನಿಕ್ ಇದು ಮಾಡ್ತಾರೆ. ಅವ್ರು ದೊಡ್ಡ ದೊಡ್ಡ ಲೆವೆಲ್ದೊಳಗೆ ಹೋಗಿ ಏನೋ ಸರ್ಟಿಫಿಕೇಟ್ ತೆಗ್ಸ್ಯಾರಿ ಸರ್. ಬೆಂಗಳೂರದಾಗ ಪ್ರತಿಯೊಬ್ಬರು ಇದು ಆರ್ಗ್ಯಾನಿಕ್ ಅದ ಅವ್ರು ಬೆಂಗಳೂರದಾಗ ನಿಂತು ಮಾರಾಟ ಮಾಡಿ ಬರ್ತಾರೆ ಸರ್. ಬೆಂಗಳೂರದಾಗ ಹೋಗಿದ್ದು ಆರ್ಗ್ಯಾನಿಕ್ ಅಂದ್ರೆ ಸರ್ಟಿಫಿಕೇಟ್ ಎಲ್ಲಿ ಅದ ಅಂತ ಕೇಳ್ತಾರತ್ತ ಅವ್ರು. ಬೆಂಗಳೂರದವ್ರು ತೋರಿಸ್ತಾರೆ ರೀ ಅವ್ರು. ಉಳಿದ ರೈತ ಎಲ್ಲಿ ತೋರಿಸ್ಬೇಕು ರೀ?
ಈಗ ನೀವು ಕೇಳೋ ಪ್ರಶ್ನೆ ನೋಡ್ರೆ, ಈಗ ನಾವು ಫಸ್ಟ್ ಸಲ ನೀವು ಕೇಳಿರಲೋ ಗೊತ್ತಿಲ್ಲ ನನಗೆ.
ಹಾಂ
ಈಗ ಸಾವಯವ ಅನ್ನೋದು ಒಂದು ದೊಡ್ಡ ಮಾಫಿಯಾ ಒಂದನೇದು.
ಹಾಂ ಹ್ಞೂ ಹ್ಞೂ
ಈ ಸಾವಯವ ಕೃಷಿ ಅನ್ನೋದು ನಿಜವಾದ ರೈತಗೆ ಹೋಗಿ ಮುಟ್ಟಾಕತ್ತೆ.
ಹಾಂ
ಯಾಕಂದ್ರೆ ಇಲ್ಲೂ ಒಂದು ಕಳ್ಳು ದಂಧೆ ಈ ರಾಸಾಯನಿಕಕ್ಕಿಂತ ಹೆಚ್ಚಿಗೆ ಆಕತ್ತೈತಿ.
ಹಾಂ
ನಿಜವಾದ ರೈತಗೆ ಮುಟ್ಬೇಕಂದ್ರೆ ಒಂದು ವಿಶ್ವಾಸ ಇದೆ, ಟ್ರೂತ್ಫುಲ್.
ಹ್ಞೂ
ಮತ್ತು ಅದು ಒಂದು ಐಟಮ್ ಅವ್ನು ತಿಂದಂದ್ರೆ ಅದನ್ನ ನೆನಪಿಡ್ತಾನೆ, ಸಾವಯವ ಯಾವುದು, ನಾವು ಹಿಂದಿನ ತಿಂದ ಯಾವುದು.
ಹ್ಞೂ
ಯಾಕಂದ್ರೆ ಈಗ ನೀವು ಕೇಳಿದ ಪ್ರಶ್ನೆ ನೇರ ಇದ್ದಕ್ಕೆ ನಿಮ್ಗೆ ನೇರವಾಗಿ ನಾವು ಉತ್ತರ ಕೊಡಕ್ಕೆ ಇಷ್ಟ ಬೀಳ್ತೀನಿ.
ಹೌದು ಹೌದು
ನಮ್ಮಲ್ಲಿ ಸಾವಯವ ದೃಢೀಕರಣ ಪತ್ರ ಅಥವಾ ಸಾವಯವ ಅನ್ನೋದು ಬೇಕಾಗಿಲ್ಲ.
ಹಾಂ
ಒಂದನೇದ್ದು ಟ್ರೂತ್ಫುಲ್, ಕೆಮಿಕಲ್ ಫ್ರೀ, ಒಂದು ಪ್ರಶ್ನೆ.
ವಿಶ್ವಾಸ ಮೇಲೆ ಹೇಳ್ಬೇಕು, ಅವ್ರು ತಗೊಂಡ್ರು ತಗೋತಾರೆ ಅಥವಾ ಬಿಡ್ತಾರೆ.
ಎಸ್, ಇದು ಒಂದನೇದು.
ಎಸ್
ಇನ್ನು ಎರಡನೇ ಕ್ವಶನ್ನ, ನಮ್ಮದು ಗ್ರೂಪಿಂದು ನಾವು ನಮ್ಮ ಗ್ರೂಪಿನ ಪ್ಲ್ಯಾಟ್ಫಾರ್ಮ್ ಹೆಂಗೈತ್ರಪ್ಪ ಅಂದ್ರೆ ಪ್ರತಿಯೊಬ್ಬರಿಗೆ ಯಾವುದೇ ರೀತಿ ಫಲಾಪೇಕ್ಷೆ ಇರಲಿಲ್ಲ, ಅವರು ತಮ್ಮದನ್ನು ಮನಸ್ಸು ಬಿಚ್ಚಿ ಮಾತಾಡೋದು.
ಹಾಂ ಹಾಂ
ಯಾಕಂದ್ರೆ ಪ್ರತಿಯೊಂದು ಗ್ರೂಪ್ನಾಗ ಏನಿರ್ತೈತಿ, ಅಡ್ಮಿನ್ಗಳಿಗೂ ಇಷ್ಟ ನಡಿಬೇಕು ಅಷ್ಟ ನಡಿಬೇಕು ಅಂತೇನಿಲ್ಲ. ನಮ್ಮ ಗ್ರೂಪ್ನಾಗ ಏನೇ ಇದ್ರು ಅವ್ರ ಸ್ವ ಇಚ್ಛೆ ಅಂತ ಏನು ಬೇಕಾದ್ ಮಾತಾಡೋದು.
ಓಕೆ ಸರ್.
ನಮ್ಮ ತಿಂಗಳ ಕಾರ್ಯಕ್ರಮದ ಬಗ್ಗೆ ನಮ್ಮ CEO ಅವ್ರು ನಿಮ್ಗೆ ಮಾಹಿತಿ ಕೊಡ್ತಾರೆ. ಇನ್ನು ನಿಮ್ಮ
ಯಾರು ಸರ್ CEO ನಿಮ್ಮದು? ನಿಮ್ಮ CEO ಯಾರು ಹೇಳಿದ್ರು?
ಈರಣ್ಣ ಬೀರನ್ಗಡ್ಡಿ ಅಂತ ಹೇಳಿ ನಮ್ಮ ಬಾಜು
ಈರಣ್ಣ ಬೀರನಗಡ್ಡಿ ಇವ್ರಿ ಸರ್. ಹಾಂ, ನೋಡಿ ರೈತ ಬಾಂಧವ್ರಿ, ಇವರು ಸರು ಇಟ್ಟುತನ ಇವ್ರದ್ದು ಕಾಮತ್ ಸರ್ ಅಂತ ಇವರು. ಅದು ಇದ್ರದ್ದು ಮೇನ್ ರೂವಾರಿನೂ ಇವರೇ ಅದಾರ ಅದ್ರೊಳಗೆ. ಬಟ್ ಈ ಪ್ರೆಸಿಡೆಂಟ್ ಅದು ಇರ್ಲಿಕ್ಕಿಲ್ಲ, ಬಟ್ ಮೇನ್ ರೂವಾರಿ ಕಾಮತ್ ಸರ್ ಅಂತ ಕೇಳೀನಿ ನಾನು. ಅವ್ರು ಇಷ್ಟೊತ್ತನ ಹೇಳಿದ್ರು. ಈಗ ನೀವು ನಿಮ್ಮ ಹೆಸರು ಹೇಳ್ರಿ ಸರ್ ರೈತ ಬಾಂಧವ್ರಿಗೆ.
ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರಗಳು. ನಾನು ನಿಂಗಣ್ಣ ಬಣ್ಣಪ್ಪ ಬೀರಗಡ್ಡೆ ಅಂತ, ಊರು ಒಡೇರಟ್ಟಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ. ನಾನೊಬ್ಬ ವಿದ್ಯಾವಂತ ಕೃಷಿಕ ಅಂತ ಹೇಳ್ತೀನಿ. ನಾ ಎಜುಕೇಷನ್ ಮಾಡ್ಕೊಂಡು ಏನಿಲ್ಲ ಒಕ್ಕಲ್ತನ ಮಾಡಕತ್ತೀನಿ. ಇತ್ತಿತ್ತಲಾಗ ಒಂದು 4 ವರ್ಷ ಆತ್ರಿ. ಈಗ 4 ವರ್ಷದಿಂದ ಏನಿಲ್ಲ ಸಾವಯವ ಕೃಷಿ ಮಾಡಕತ್ತೀವಿ. ಸಾವಯವ ಕೃಷಿ ಮಾಡ್ಕೋತ ಮಾಡ್ಕೋತ ನಾ ಹಂಗೆ ಏನಿದ್ ನೋಡಿ, ನಾವು ಒಂದು ಬಯೋ ಗ್ಯಾಸ್ ಕಟ್ಕೊಳ್ಳೋ ಒಂದು ಯೋಜನೆ ಬಂತು ನಮಗೆ. ಅದ್ರ ಸಲುವಾಗಿ ಏನಿದ್ ನಾ ಎಲ್ಲಿ ಮಾಡಿಸ್ಬೇಕು, ಹೆಂಗೆ ಮಾಡ್ಬೇಕು ಅನ್ನೋ ವಿಚಾರನ ಹುಡುಕಾಡೋ ಟೈಮ್ನೊಳಗೆ ಇವ್ರು ನಮ್ಮ ರೂಪೇಶ್ ಕಾಮತನ್ ಸರ್ ಅವ್ರ ನಂಬರ್ ಸಿಕ್ತು ನಮ್ಗೆ. ಅವ್ರ ನಂಬರ್ ಸಿಗೋದ್ರಿಂದ ಅವ್ರಿಗೆ ನಮ್ಗೆ ಹಂಗೆ ಅವ್ರಿಗೆ ನಮ್ಗೆ ಏನು ಸ್ನೇಹ ಬೆಳೆದು ಇದಾಗಿಸಿಂದ ನಮ್ಮ ಗ್ರೂಪ್ನೊಳಗೆ ನಮಗೂ ಆ್ಯಡ್ ಮಾಡಿರಿ ಅವ್ರ ಸ್ನೇಹ ಪ್ರೀತಿ ನಿಮ್ಮೊಂದು ಹೇಳಿ ನಮ್ಮ ಗ್ರೂಪ್ನೊಳಗೆ. ಅವಾಗಿಂದ ಇಲ್ಲಿ ತನಕ ನಾವು ಒಟ್ಟು ಕಂಟಿನ್ಯೂ ಒಟ್ಟು ಅವ್ರ ಗ್ರೂಪ್ ಆ್ಯಕ್ಟಿವ್ ಇದೀವಿ ರೀ. ಕಳೆದ ಒಂದು 2 ವರ್ಷದಿಂದ ಏನಿದ್ರಲ್ಲ ನನ್ನ CEO ಆಗಿಸಿಂದ ನಮ್ಮ ನೇಮಕ ಮಾಡಿದ್ದಾರೆ ರೀ. ನಾ ಈಗ ಗ್ರೂಪಿಂದ CEO ಆಗಿಸಿಂದ ನನ್ನ ಕಾರ್ಯಕ್ರಮದ ಏನೋ ಇದಿದ್ರು ಜವಾಬ್ದಾರಿ ನಾನು ಕೊಟ್ಟಾರ ಅವ್ರು. ಅದನ್ನೆಲ್ಲ ನಿಭಾಯಿಸ್ಕೊಂಡು ನಾವು ಹೊಂಟೇನಿ ರೀ.
ಈಗ ನೀವು ಪ್ರತಿ ತಿಂಗಳ ಒತ್ತು ಒಂದೊಂದು ಹೊಲದೊಳಗೆ ಒಂದೊಂದು ರೈತನ ಇದ್ರೊಳಗೆ ನೀವು ಇದನ್ನ ಮಾಡ್ತೀರಿ, ಕಾರ್ಯಕ್ರಮ ಮಾಡ್ತೀರಿ.
ಕಾರ್ಯಕ್ರಮ ಮಾಡ್ತೀವಿ, ಹಾಂ ರೀ.
ಅದು ಹ್ಯಾಂಗೆ ಪ್ಲ್ಯಾನ್ ಮಾಡ್ಕೋತೀರಿ ಸರ್ ನೀವು ಪ್ರತಿ ತಿಂಗಳು? ಈಗ ಇದು ಮುಗಿತ ನಿನ್ನ ತಿಂಗಳೊಳಗೆ ನೀವು ಅಲ್ಲಿ ಮಾಡ್ಬೇಕು ನೀವು.
ತಿಂಗಳ ಒಳಗೆ ಅಂತಿಲ್ರಿ ಸರ್ ನಮ್ದು. ಈಗ ನಮ್ಗೆ ಆ್ಯಕ್ಚುಲಿ ನಮ್ಮ ಸರ್ ಕಾಮತ್ ಸರ್ ಹೇಳಿದಂಗ್ರಿ, ಈಗ ನಮ್ಮ ಅಡ್ವಾನ್ಸ್ ಏನಿದೆ 6 ತಿಂಗಳು ಮುಂದಿನ 6 ತಿಂಗಳ ಅಡ್ವಾನ್ಸ್ ಆಗಿ ಬುಕ್ ಇರ್ತಾರೆ ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ ಅಚ್ಚಾ ಅಚ್ಚಾ, ಹಾಂ,
ಅಡ್ವಾನ್ಸ್ ಬುಕಿಂಗ್ ಮಾಡ್ಯಾರ ಈಗ. ಅಂದ್ರೆ ಯಾರಿಗೂ ಆಗಲಿ ಒತ್ತಾಯವಾಗಿ ನೀವು ಮಾಡ್ರಿ ನೀವು ಮಾಡ್ರಿ ಹಿಂಗೆ ನಾವು ಯಾರಿಗೂ ಫೋರ್ಸೇಬಲ್ ಇಲ್ರಿ.
ಬುಕ್ ಮಾಡಿಬಿಡ್ತಾರೆ ನಮ್ಮಲ್ಲಿ ಮಾಡ್ರಿ ಅಂತ.
ಅವ್ರಾಗ ಏನ ಸರ್ ನಮ್ಮಲ್ಲಿ ಇವ ಈ ತಿಂಗಳದಾಗ ಮಾಡ್ರಿ ನಮ್ಮಲ್ಲಿ ಹಿಂಗೆ ಅನುಕೂಲ ಆಕೈತ್ರಿ, ನಮಗೆ ಈ ತಿಂಗಳು ಕೊಡ್ರಿ, ನಮಗೆ ಈ ತಿಂಗಳು ಅವರ ಬಿಡ್ಡಿಂಗ್ ಮಾಡ್ತಾರೆ ಸರ್.
ಸರಿ ಸರ್, ಸರಿ ಸರ್,
ಅವ್ರು ರೈತರು ಸ್ವಯಂ ಪ್ರೇರಿತವಾಗಿ ಏನಿತ್ತು ಅವ್ರ ನಮ್ಗೆ ಏನಿತ್ತು ನೋಡಿ ಕೇಳ್ತಾರೆ ನಮ್ಗೆ.
ಸರಿ ಸರ್,
ಅವ್ರು ಯಾವ ತಿಂಗಳು ಕೇಳ್ತಾರೋ ಅದ್ರಾಗ ಎಲ್ಲ ಹೊಂದಾಣಿಕೆ ಮಾಡಿಸಿಂದ ಮಾಡಿಸಿಂದ್ರಿ ಅವ್ರ ಟೈಮಿಂಗ್ ಕೊಡ್ತೇವ್ರಿ ಸರ್ ನಾವು.
ಹ್ಞೂ ಸರಿ.
ಅದ್ರ ಪ್ರಕಾರ ಏನಿದ್ದು ಯಾರು ಗೆಸ್ಟ್ಗಳು ಮಾಡ್ಬೇಕು, ಏನು ಮಾಡ್ಬೇಕು, ಯಾವ ಥರ ಎಲ್ಲ ರೂಪುರೇಷೆಗಳು ಮಾಡ್ಕೊಂಡ್ಸಿಂದ್ರಿ ನಾವು ಕಾರ್ಯಕ್ರಮ ಮಾಡ್ತೇವ್ರಿ.
ಹಾಂ
ಮತ್ತು ನಮ್ಮ ಕಾರ್ಯಕ್ರಮದ ಇನ್ನೊಂದು ವಿಶೇಷತೆ ಅಂದ್ರೆ ರೀ, ಪ್ರತಿ ತಿಂಗಳ ಕಾರ್ಯಕ್ರಮ ಒಳಗೆ ರೀ ಕನಿಷ್ಠ ಅಂದ್ರೆ ಎಲ್ಲಾರು ಏನು ಜೆಂಟ್ಸ್ಗೆ ಏನು ಅತಿಥಿಗಳು ಮಾಡಂಗಿಲ್ಲ ಸರ್ ನಾವು.
ಹಾಂ ಹಾಂ ಹಾಂ
ಒಂದು ಕನಿಷ್ಠ ಇಬ್ಬರು ಮಂದಿಗೆ ಯಾರು ಏನಂದ್ರೆ ಲೇಡೀಸ್ ಪ್ರಿಫರೆನ್ಸ್ ಕೊಡ್ತೇವ್ರಿ ಸರ್ ನಾವು.
ಸರಿ ಸರ್. ಹಾಂ
ಹಾಂ, ಅಂದ್ರೆ ಯಾಕಂದ್ರೆ ಕೃಷಿಗೆ ಬೆನ್ನೆಲುಬು ನಾವು ಗಂಡಸರಷ್ಟೇ ಏನು ಪುರುಷರಷ್ಟೇ ಏನು ಮೇನ್ ಅಲ್ರಿ, ಹೆಣ್ಮಕ್ಳು ಅದಕ್ಕೆ ಸಪೋರ್ಟ್ ಭಾಳ ಇರೋದು, ಅದಕ್ಕೆ ಹಿನ್ನೆಲೆಗೆ ಸಪೋರ್ಟ್ ಇರೋದ್ರಿ.
ಹಾಂ ಹಾಂ
ಆ ಹೆಣ್ಮಕ್ಳನ್ನು ಏನಿದ್ರೆ ಮುನ್ನೆಲೆ ಬರ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ್ಸಂದ್ರೆ ನಾವು ಹೆಣ್ಮಕ್ಳಿಗೆ ಏನಿಂದ ಅವಕಾಶ ಕೊಡ್ತೇವ್ರಿ ಸರ್ ಹಿಂಗೆ ಪ್ರತಿ ತಿಂಗಳ ಗ್ರೂಪ್ ಒಳಗೆ.
ಹಾಂ ಸರಿ ಸರ್. ಇನ್ನೊಂದು ಕ್ವಶನ್ ಏನು ಸರ್, ಇದನ್ನೇ ಸ್ನೇಹ ಪ್ರೀತಿ ಬಳಗದನ್ನ ಈಗ ಯೂಟ್ಯೂಬ್ನೊಳಗೆ ಚಾನಲ್ನೊಳಗೆ ಅಪ್ಲೋಡ್ ಮಾಡ್ತೀನಿ.
ಹಾಂ ಸರ್.
ಈಗ ರೈತರು ಇದು ಇಂಟ್ರೆಸ್ಟ್ ಬಂದು ನಿಮ್ಮ ಗ್ರೂಪ್ನಾಗ ಸೇರ್ಬೇಕಂತಾರ ಅವ್ರು.
ಹೌದ್ರಿ ಸರ್.
ಅವಾಗ ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಅವ್ರು ನಮ್ಮ ಅಡ್ಮಿನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್. ಅಡ್ಮಿನ್ ಅವ್ರಿಗೆ ಅಡ್ಮಿನ್ ಸರ್ ಥಾಮಸ್ ಅವ್ರಿಗೆ ಕಾಂಟ್ಯಾಕ್ಟ್ ನಮಗೆ ಕಾಂಟ್ಯಾಕ್ಟ್.
ಅಡ್ಮಿನ್ ಸರ್ ಇವ್ರಿಗೆ ಥಾಮಸ್ ಸರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು. ಹೌದು ಸರ್, ಮಾಡ್ಬೋದು ಸರ್ ರೈತರು ನಿಮಗೆ ಕಾಂಟ್ಯಾಕ್ಟ್.
ಈಗ
ಇನ್ನೊಂದು ಸಮಸ್ಯೆ ಆಗತ್ತೆ ರೀ ಸರ್ ಅದ.
ಹಾಂ ಹಾಂ ಹಾಂ
ರೈತರಾಗ ನಾವು ಮೂರು ಪ್ರಕಾರ, ಒಂದು ಹವ್ಯಾಸಿ ಪಾರ್ಟ್ ಟೈಮ್ ರೈತರು, ಒಂದು ಫುಲ್ ಟೈಮ್ ರೈತರು, ಒಂದು ನಾವು ಗ್ರೂಪ್ನಾಗ ಅದೇವಂತ.
ಹಾಂ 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 ಹಾಂ
ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಒಂದು ದಿವ್ಸಕ್ಕೆ ಹಾಕಿದ ಮೆಸೇಜ್ 24 ಅವರ್ಸ್ದಾಗ ತನ್ನ ತಾನೇ ಡಿಲೀಟ್ ಆಗ್ತದೆ.
ಡಿಲೀಟ್ ಆಗುತ್ತೆ. ಹೌದು ಸರ್.
ನಾವೇನ್ ಮಾಡ್ತೀವಪ್ಪ ಅಂದ್ರೆ ಯಾರ ಒಂದು ಹಾಕಿದ್ದ, ನಮ್ಮ CEO ಇರ್ಬೋದು, ನಾನು ಇರ್ಬೋದು, ಇನ್ನೊಬ್ಬ ಅಡ್ಮಿನ್ ಇರ್ಬೋದು, ನಾವು ಹಾಕಿದ ಮೆಸೇಜ್ಗಳು ನಾವು ನೋಡ್ತೀವಿ ಇನ್ಫೋದಾಗ.
ಹ್ಞೂ ಹಾಂ ಹ್ಞೂ
ಅದಕ್ಕೆ ಎಷ್ಟು ಮಂದಿ ಕಾಮೆಂಟ್ ಮಾಡ್ಯಾರು, ಎಷ್ಟು ಮಂದಿ ನೋಡ್ಯಾರು, ಎಷ್ಟು ಮಂದಿ ನಮ್ಮ ದೃಷ್ಟಿಗೆ ಮಕ್ಕೊಂಡಾರು.
ಹ್ಞೂ ಹಾಂ ಹಾಂ
ನಾವು ಫಸ್ಟ್ ಪೆಲ್ಲ ಟಚ್ ಮಾಡೋದು ಮಕ್ಕೊಂಡವ್ರು. ಅದು ಮಕ್ಕೊಂಡವ್ರನ್ನ ಟಚ್ ಮಾಡ್ಬೇಕಂದ್ರೆ ಅವ್ರು ನೋಡ್ಕೊಂತ ಬರ್ತೇವ್ರು.
ಹಾಂ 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 ಹಾಂ
ಎಷ್ಟು ದಿವಸ ಅಂದ್ರೆ ಅವ್ರು ನೋಡಿಲ್ಲ, ಕಂಟಿನ್ಯೂ ನೋಡಲ್ಲ ಅಂದ್ರೆ ಅವ್ರನ್ನ ಮುಲಾಲ್ ಜಿಲ್ಲೆಯಲ್ಲಿ ಅವ್ರು ಯಾರೇ ಇರ್ಬೋದು ಅವ್ರನ್ನ ತೆಗಿತೀವಿ.
ಹಾಂ ಸರಿ. ಹಾಂ,
ಎರಡನೇದು ನಮ್ಮಲ್ಲೇ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅಂತಾರೆ ಇಲ್ಲ ಇರುತ್ತೆ.
ಇಲ್ಲ ಇಲ್ಲ. ಹಾಂ
ಅಕಸ್ಮಾತ್ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಬಂದ್ರೆ ಅವು ನಮ್ಮ ಮೆಸೇಜ್ ಇಮಿಡಿಯೇಟ್ಲಿ ಡಿಲೀಟ್ ಮಾಡಿ ಅವ್ರು ಕಳಿಸ್ತೀವಿ.
ಹಾಂ
ಆದ್ರೆ ಪ್ರಶ್ನೆ ನೇರವಾಗಿರ್ಬೇಕು, ದಿಟ್ಟವಾಗಿರ್ಬೇಕು, ನಿರಂತರ.
ಹಾಂ
ನಮ್ಮ ಮುಖ್ಯ ಉದ್ದೇಶ ಅದ ಐತ್ರಿ.
ಹಾಂ ಹಾಂ
ಯಾಕಂದ್ರೆ ಪ್ರಶ್ನೆ ಕೇಳೋರು ಯಾವುದೇ ಪ್ರಶ್ನೆ ಕೇಳಿದ್ರು ನಾವು ನಿಸ್ಸಂಕೋಚವಾಗಿ ಮಾಡ್ತೀವಿ.
ಹಾಂ
ಮತ್ತು ನಮ್ಮ CEO ಅವ್ರು ಒಂದು ಇನ್ನೊಂದು ಮಾತನ್ನು ಹೇಳಿದ್ರು, ನಮ್ಮ ಕಾರ್ಯಕ್ರಮದಾಗ ಹೆಣ್ಮಕ್ಳಿಗೆ ಹೆಚ್ಚು ಪ್ರಿಫರೆನ್ಸ್.
ಹಾಂ
ಎರಡನೇದು ಯಾವುದೇ ರೀತಿ ಒಂದು ಸ್ಟೇಜ್ ಮೇಲೆ ಕುಂತವ್ರು ಹೊಳ್ಳಿ ಸ್ಟೇಜ್ ಮೇಲೆ ಬರುವರು.
ಹಾಂ.
ಯಾಕಂದ್ರೆ ನಾವು ಪ್ರತಿಯೊಬ್ಬರಿಗೆ ಅವಕಾಶ.
ನೋಡಿ ರೈತ ಬಾಂಧವ್ರೆ, ಎಂಥ ಸ್ಟ್ರಿಕ್ಟ್ ಅದ ಇದು. SPN
SP
ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಈ ಗ್ರೂಪ್ ಎಷ್ಟು only dedicated for only farmers.
ನಿಮ್ಮ
ಇದ್ರೊಳಗೆ ಗುಡ್ ಮಾರ್ನಿಂಗ್ ಇಲ್ಲ, ಗುಡ್ ನೈಟ್ ಇಲ್ಲ, ಮತ್ತು ಯಾವುದೇ ಬೇರೆ ವಿಷಯಗಳಿಲ್ಲ. ಓನ್ಲಿ ರೈತ ಪರವಾಗಿರುವ ವಿಷಯಗಳನ್ನೇ ಇದರಲ್ಲಿ ನೀವು ಮೆಸೇಜ್ ಹಾಕ್ಬೇಕಂತ ಹೇಳ್ತಾರೆ ಸರ್. ಅವರು ತಾವು ಕರೆದು ನಿಮ್ಮನ್ನು ಕೂಡಿಸ್ಕೋತಾರೆ. ಹಂಗೆ ಅವರು ಇದನ್ನು ಬೆಳೆಸಿದ್ದು ಇದೇ ಥರ ಬೆಳೆಸ್ಯಾರ. ಒಳ್ಳೆಯ ಫಾರ್ಮರ್ಸೇ ಇದ್ರೊಳಗೆ ಕೂಡ್ಯಾರ. ಇದ್ರೊಳಗೆ ಶೇರ್ ಬಯಸುವವರು ನಿಮ್ಮದು ಮೆಜರ್ಮೆಂಟ್ ಮಾಡ್ತಾರೆ ಅವರು, ನೀವೇನು ಅನ್ನೋದು. ಆಮೇಲೆ ಅವರು ಅದರೊಳಗೆ ಕೂಡಿಸ್ಕೋತಾರೆ. ಅದು ಥಾಮಸ್ ಸರ್. ನಾ ನಂಬರ್ ಹಾಕಿರ್ತೀನಿ, ಇವ್ರದ್ದು ಹಾಕಿರ್ತೀನಿ, ಇವ್ರದ್ದು ಹಾಕಿರ್ತೀನಿ. ನೀವು ಕೇಳಬಹುದು. ನಿಮ್ಗೆ ಅವರು ಇಂಟರ್ವ್ಯೂ ಮಾಡ್ತಾರೆ, ನೀವೇನು, ಎಲ್ಲಿಯವರು, ಏನು ಕೇಳಿನೂ ಅವ್ರಿಗೆ ಪಸಂದ್ ಬಂದರೆ ಹಾಕೋಬೋದು, ಇಲ್ಲ ಅಂದ್ರೆ ಇಲ್ಲ. ಹಾಂ ಸರ್, ಮತ್ತೆ ನೀವು CEO ಏನು ಹೇಳ್ತಾ ಇದ್ದೀರಿ?
ಅಂದ್ರೆ ಗ್ರೂಪ್ ಸರ್ ಹೇಳಿದಂಗ್ರಿ ಸರ್, ಈಗ ಆಲ್ರೆಡಿ ಗ್ರೂಪ್ ಮೆಂಬರ್ ಮೊದಲು 250 ಅಷ್ಟೇ ಐತ್ರಿ ಸರ್. ಅದು ನಮ್ಮ ಗ್ರೂಪ್ ಒಳಗೆ 250 ಮೆಂಬರ್ ಅಷ್ಟೇ ಐತ್ರಿ.
ಹಾಂ ಹಾಂ ಸರ್.
ನಮ್ಮ ಮಾಜಿ ಅಧ್ಯಕ್ಷರು ಕಡಪ ಪರೇಶನ್ ಅವರು ಮತ್ತು ಇವ್ರು ನಮ್ಮ ಥಾಮಸ್ ಅವರು ಮತ್ತು ಒಂದಿಷ್ಟು ಜನ ಕೂಡಿಸಂದ್ರೆ ಅದನ್ನು 1025 ತಂದ್ರಿ ಸರ್.
ಹಾಂ ಸರ್.
ಈಗ ಅಲ್ಲಿ ತನಕ ಮೆಂಬರ್ನ ಆ್ಯಡ್ ಮಾಡ್ಬೋದು ನಾವು.
ಹಾಂ ಸರ್. ಸರಿ ಸರಿ.
ಈಗ ಆಲ್ರೆಡಿ ನಮ್ಮದು 1025 ಮಂದಿ ಗ್ರೂಪ್ ಎಲ್ಲ ಫುಲ್ ಐತ್ರಿ ನಮ್ಮದು. ಈಗ ಅದು ಫುಲ್ ಐತ್ರಿ.
ಹಾಂ ಸರ್.
ಇನ್ನು ಹೊಸಬರ್ನ ಆ್ಯಡ್ ಮಾಡ್ಬೇಕಾದ್ರೆ ರೀ ಹಳಬರು ಇದ್ದವ್ರು ಏನಿದ್ರಲ್ಲ, ಯಾರು ಡಿಆಕ್ಟಿವಿಟಿ ಆಕ್ಟಿವಿಟಿ ಇರಂಗಿಲ್ಲ ರೀ, ಅಂತವ್ರು ರಿಮೂವ್ ಮಾಡಿಸಿ ಏನಿದ್ರೆ ಹೊಸಬ್ರಿಗೆ ಅವಕಾಶ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ ಸರ್.
ಹಾಂ ಹಾಂ, ಅತಿ ಹೆಚ್ಚು ಆಗಬಾರ್ದು.
ಹಾಂ, ಯಾವುದಾಗ್ಲಿ ಅತಿ ಹೆಚ್ಚು ಆಗಬಾರ್ದು ಅಂದ್ರೆ ಲಿಮಿಟ್ ಸರ್ ಅದು ಆತ್ರಿ. 1020ರ ಮೇಲೆ ಏನಿತ್ತು ಆ್ಯಡ್ ಮಾಡಕ್ಕೆ ಹೋದ್ವು ಅಂದ್ರೆ ನಾವು ಯಾವ್ದು ತೊಗೊಳಂಗಿಲ್ಲ ಸರ್ ಗ್ರೂಪ್ದಾಗ, ತೊಗೊಳಂಗಿಲ್ಲ ಸರ್ ಗ್ರೂಪ್.
ಹೌದಲ್ರಿ ಸರ್? ಹಾಂ ಹಾಂ, ರೈಟ್, ಈ ಥರ.
ಅಂದ್ರೆ ಗ್ರೂಪ್ ಆಲ್ರೆಡಿ ಫುಲ್ ಆಗಿದ್ರಿ ಈಗ ಅದು. ಅಂದ್ರೆ ಈ ಕಡೆ ಒಬ್ಬರನ್ನ ರಿಮೂವ್ ಮಾಡ್ಬೇಕ್ರಿ, ಈ ಕಡೆ ಒಬ್ಬರನ್ನ ಆ್ಯಡ್ ಮಾಡ್ಬೇಕು, ಈ ಥರ ಪ್ರೊಸೀಜರ್ ಐತ್ರಿ.
ರೈಟ್ ಸರ್, ರೈಟ್. ಆ್ಯಡ್ ಮಾಡ್ಬೇಕು ಈ ಥರ ಸರ್. ಸರ್, ಮತ್ತೆ ಯಾರು ಮಾತಾಡ್ತೀರಿ?
ನನ್ನ ಹೆಸರು ಜ್ಞಾನೇಶ್ವರ್ ನಾಯ್ಕ್ ಅಂತ. ಮೂಲತಃ ಬೆಳಗಾವಿ ಊರು, ಈಗಿರೋದು ಬೆಂಗಳೂರಿನಾಗ.
ಏನು ಮಾಡ್ತೀರಿ ಸರ್ ಬೆಂಗಳೂರು?
ಬೆಂಗಳೂರಿನಾಗ ಕೆಲಸ ಮಾಡ
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಹಾಂ ಹಾಂ ಸರ್.
ತಿಂಗಳಿಂದ ಅಂದ್ರೆ ನಮ್ಮ ಬಾಸ್ ರಾಜಸ್ಥಾನದವ್ರು, ಅವರು ಎರೆಜಲ ಮಾಡಿ ವಾಟ್ಸಪ್ ಸ್ಟೇಟಸ್ ಇಟ್ಟಿದ್ರು.
ಅಚ್ಚಾ.
ಸೊ ಅವಾಗಿಂದ ಎರೆಜಲ ಏನಂತ ನಾನು ಅವ್ರ ಕಡೆ ತರಿಸಿದೆ.
ಹಾಂ
ಬಟ್ ಅದು ಮಾರ್ಕೆಟ್ ಮಾಡ್ಲಿಕ್ಕೆ ಆಗಲಿಲ್ಲ.
ಹಾಂ
ಮಾಡಿದ, ಬಟ್ ಅಲ್ಲೇ ಫೇಲ್ ಆಯ್ತು ಅಂತ ಸ್ವಲ್ಪ ಬೇಜಾರಾಗಿ ಬಿಟ್ಬಿಟ್ಟ.
ಹಾಂ ಸರ್.
ಆಮೇಲೆ ಎರೆ ಗೊಬ್ಬರ ಮಾಡೋ ಅಂತ ಈಗ ತಲೆಗೆ ತೊಗೊಂಡೇನ್ರಿ.
ಹಾಂ ಸರ್.
ತಲೆಗೆ ತೊಗೊಂಡು 3-4 ತಿಂಗಳಾಯ್ತು, ಬಟ್ ಇನ್ನು ಕಾರ್ಯರೂಪ ತಂದಿಲ್ಲ. ಯಾಕಂದ್ರೆ ಎಲ್ಲರೂ ಬೆಳಗಾವಿದಾಗ ನಮ್ಮ ತಾಯಿದು ಒಂದು ಜಾಗ ಅದ, ಒಂದು 40 by 130 ಅಲ್ಲಿ ಮಾಡ್ಬೇಕಂತದ.
ತಂದಿಲ್ಲ. ಎಲ್ಲಿ ಮಾಡ್ಬೇಕಂತೀರಿ? ಬೆಳಗಾವದೊಳಗೆ? ಹಾಂ ಹಾಂ
ಬಟ್ ಏನೋ ಸಿಕ್ಕಾಪಟ್ಟೆ ನೆಗೆಟಿವ್ ಅದ ಆ್ಯಕ್ಚುಲಿ.
ಹಾಂ ಹಾಂ
ಆಗಲ್ಲ, ರಾ ಮಟೀರಿಯಲ್ ಇಲ್ಲ, ಎಲ್ಲಿಂದ ತರ್ತೀನಿ, ನೀನು ಏನು ಮಾಡ್ತಿ, ನಿನ್ನ ಕಡೆ ಆಗಲ್ಲ ಅಂತ ಅದ.
ಹಾಂ
ನೋಡೋಣ, ಒಂದು ಕೈ ಹಾಕೋಣ ಅಂತ ಎಲ್ಲ ರಾ ಮಟೀರಿಯಲ್ ಹೊರಗಿನ ತರಿಸ್ಯಾರ ಮಾಡ್ಬೇಕಂತ ಸ್ವತಃಸಿದ್ಧವಾಗಿ ನಿಲ್ಬೇಕಂತದ.
ಮಾಡ್ಬೇಕಂತ ಮಾಡೀರಿ. ಎಸ್ ಸರ್. ಹಾಂ.
ಇನ್ನು ರೈತರ ಕೈ.